ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಟೇಸ್ಟಿಯಾದಂತಹ, ಹೆಲ್ತಿಯಾದಂತಹ, ರುಚಿಯಾದಂತಹ ಒಂದು ಟ್ರೆಡಿಷನಲ್ ರೆಸಿಪಿ ಅಂತ ಹೇಳ್ಬೋದು. ಹಳ್ಳಿಗಳಲ್ಲಿ ಜಾಸ್ತಿ ಮಾಡ್ತೀವಿ, ಆಮೇಲೆ ದಿಢೀರನೆ ಬೇಗನೆ ಮಾಡ್ಬೋದು ಕಡಿಮೆ ಒಂದು ಸಾಮಗ್ರಿಗಳಿಂದ. ಅದುವೇ ಒಂದು ಏನು ಹೇಳ್ತೀವಿ, ನೀರು ಉದುಕ ಆಮೇಲೆ ರಾಗಿ ಮುದ್ದೆಯನ್ನು ಮಾಡ್ತಾಯಿದ್ದೀನಿ. ಆ ನೀರು ಉದುಕನ ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನೋಡೋಣ ಬನ್ನಿ. ಬೇಗನೆ ಮಾಡ್ಕೋಬೋದು ನೋಡಿ. ನಾನು ಮುದ್ದೆಯನ್ನು ಮಾಡೋದಕ್ಕೆ ಇಟ್ಟಿದ್ದೀನಿ. ನಾನು ಕುದೀತಾ ಇದೆ ಮುದ್ದೆ. ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನುಚ್ಚನ್ನು ಹಾಕಿ ನಾನು ಹಿಟ್ಟನ್ನು ಹಾಕಿದ್ದೀನಿ. ಅದು ಕುದಿಯೋದ್ರೊಳಗೆ ಈ ಕಡೆ ನಾವು ಉದಕವನ್ನು ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಅದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ ನೋಡಿ, ತುಂಬ ಒಂದು ಕಡಿಮೆ ಸಾಮಗ್ರಿಗಳು. ನಾವು ಬೇಕು ಅಂದಾಗ ಒಂದು ರುಚಿಯಾಗಿ ಮಾಡ್ಕೋಬೋದು. ಅದರಲ್ಲೂ ಸಹ ಹುಷಾರಿಲ್ಲ ಅಂದಾಗ ಬಾಯೆಲ್ಲ ಕೆಟ್ಟಿರುತ್ತೆ ನೋಡಿ, ಜ್ವರ ಶೀತ ಆದಾಗ ಅಂಥ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಏನಾದರೂ ಊಟ ಮಾಡಲ್ಲ ಅಂತ ಅನಿಸ್ತಾ ಇರುತ್ತೆ ನೋಡಿ. ಆಗ ಈ ರೀತಿಯಾಗಿರುವಂಥ ಉದಕವನ್ನು ಮಾಡಿಕೊಂಡ್ರೆ ಆರಾಮಾಗಿ ಒಂದು ಮುದ್ದೆಯನ್ನು ಅಥವಾ ಒಂದೂವರೆ ಮುದ್ದೆಯನ್ನು ಊಟ ಮಾಡ್ಬೋದು. ಆಮೇಲೆ ಅನ್ನಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯನ್ನು ಹುರ್ಕೊಂಡಿದ್ದೀನಿ, ಒಂದು ಟೊಮೊಟೊವನ್ನು ಹುರ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳ್ಕೊಂಡು ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಇರಬೇಕು, ಆಗಲೇ ಒಂದು ಟೇಸ್ಟಿಯಾಗಿ ಆಗುತ್ತೆ ನೋಡಿ. ಈಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬೇಕಂದರೆ ನಾವು ಅರಿಯೋ ಕಲ್ಲಲ್ಲಿ ಅರಿಬೋದು, ಅಂದರೆ ಮಸಿಯೋದು ಅಂತೀವ, ಅರಿತೀವಲ್ವ, ಆ ಥರನೂ ಸಹ ಮಾಡ್ಕೋಬೋದು. ಇಲ್ಲಾಂದರೆ ಕಿವುಚಲೂಬಹುದು. ಆದರೆ ನಾನು ಕಿವುಚೋದಕ್ಕೆ ಹೋಗ್ತಾ ಇಲ್ಲ, ಮಿಕ್ಸಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಬೇಗ ಆಗುತ್ತೆ ಅಂದ್ಬಿಟ್ಟು. ನೋಡಿ, ನಾವು ತೊಗೊಂಡಿರುವಂಥದ್ದನ್ನೆಲ್ಲನೂ ಸಹ ಹಾಕಿಬಿಟ್ಟು ಈ ರೀತಿಯಲ್ಲಿ ತರಿ ತರಿಯಾಗಿ ನಾನು ಮಿಕ್ಸಿಯನ್ನು ಮಾಡ್ಕೊಂಡಿದ್ದೀನಿ. ಈ ನಂತರವಾಗಿ ನಾನು ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಟೊಮೊಟೊವನ್ನು ಹಾಕಿ ನೀರೇನು ಹಾಕೋದು ಬೇಡ, ಹಾಗೆ ಮಿಕ್ಸಿ ಮಾಡಿದರೆ ಸಾಕು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ, ಅಂದರೆ ಒಂದು ಸ್ವಲ್ಪ ತರಿ ತರಿಯಾಗಿ ಅಥವಾ ಒಂದು ಸ್ವಲ್ಪ ನುಣ್ಣಗೆ ಪೇಸ್ಟ್ ಥರನೂ ಮಾಡ್ಕೋಬೋದು. ನಾನು ಸ್ವಲ್ಪ ನುಣ್ಣಗೆ ಮಾಡ್ಕೊಂಡಿದ್ದೀನಿ ನಾನು. ಇಷ್ಟೇ, ಇನ್ನೇನಿಲ್ಲ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ನೋಡಿ ಈ ರೀತಿಯಲ್ಲಿ ಇರುತ್ತೆ. ಇದಕ್ಕೆ ನಾವು ಬೇಕಾದರೆ ಬೇಳೆಯನ್ನು ಕುದಿಸಿ ತೆಗೆದಿರ್ತೀವಿ ನೋಡಿ, ಕಟ್ಟು ತೊಗರಿಬೇಳೆ ಸಾಂಬಾರು ಮಾಡುವಾಗ ಕಟ್ಟನ್ನು ತೆಗೆದು ಸಹ ನಾವು ಇದಕ್ಕೆ ಸೇರಿಸ್ಕೋಬೋದು ನೋಡಿ. ಒಂದು ಅರ್ಧ ನಿಂಬೆಯ ರಸವನ್ನು ಸೇರಿಸ್ತಾ ಇದ್ದೀನಿ ನಾನು. ಉಪ್ಪು ಆಲ್ರೆಡಿ ಹಾಕಿದ್ದೆ ನಾನು. ಇಷ್ಟೇ, ನಿಂಬೆಯ ರಸವನ್ನು ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಚಪ್ಪರಿಸ್ಕೊಂತ ಊಟ ಮಾಡ್ಬೋದು. ಅದರಲ್ಲೂ ಸಹ ಹುಷಾರಿಲ್ಲದೆ ಇರೋರಿಗೆ ತುಂಬ ಒಂದು ಬಾಯಿಗೆ ರುಚಿಯನ್ನು ಕೊಡುತ್ತೆ ಈ ಒಂದು ಸಾಂಬಾರು ನೋಡಿ. ನಾನು ಎಷ್ಟು ಬೇಕೋ ಅಷ್ಟು ನೀರನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ನೀರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನಗಷ್ಟೇ, ನಾನು ಒಬ್ಳಿಗೋಸ್ಕರನೇ ಮಾಡ್ಕೊಳ್ತಾ ಇದ್ದೀನಿ. ಹುಷಾರಿರಲಿಲ್ಲ ಅಂದರೆ ತುಂಬಾ ಶೀತ ಆಗಿಬಿಟ್ಟಿತ್ತು, ಏನು ತಿನ್ಲಪ್ಪ ಏನು ಬಿಡಲಿ, ಏನು ರುಚಿ ಅನ್ನೋದೇ ಸಿಗ್ತಾ ಇರಲಿಲ್ಲ. ಹಾಗಾಗಿಬಿಟ್ಟು ಈ ರೀತಿ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಮಾಡ್ತಾ ಇದ್ದೆ ನೋಡಿ. ಹಾಗಾಗಿ ಸೊ ತುಂಬ ಚೆನ್ನಾಗಿದೆ ಇದು, ನೀವು ಸಹ ಮಾಡ್ಕೊಳ್ಳಿ, ಟ್ರೈ ಮಾಡಿ ಅಂತಂದು ಹೇಳ್ಬಿಟ್ಟು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಒಂದು ಸ್ವಲ್ಪನೇ ನೀರನ್ನು ಮಿಕ್ಸ್ ಮಾಡಿಕೊಂಡೆ ನಾನು. ನಿಮಗೆ ಕ್ವಾಂಟಿಟಿಗೆ ತಕ್ಕನಾಗೆ ಮಾಡ್ಕೊಳ್ಳಿ, ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ತಾ ಇದ್ದೀನಿ ನಾನು. ನೀರಿನ ಬದಲಾಗಿ ನಾವು ಹಾಲನ್ನು ಸಹ ಮಿಕ್ಸ್ ಮಾಡ್ಕೋಬೋದು. ಹಾಲನ್ನು ನೀವು ಊಟ ಮಾಡ್ತೀರಾ, ತಿಂತೀರಾ ಹಾಲು ಅನ್ನೋದಾದರೆ ಇದಕ್ಕೆ ಹಾಲನ್ನು ಮಿಕ್ಸ್ ಮಾಡಿಕೊಂಡ್ರೆ ಹಾಲು ಉದುಕಾಗುತ್ತೆ. ಇಲ್ಲ ಅಂದರೆ ಬೇಳೆಯನ್ನು ಸಾಂಬಾರು ಮಾಡುವಾಗ ನಾವು ತರಕಾರಿ ಬೇಳೆ ಎಲ್ಲ ಹಾಕಿ ಕುದಿಸಿರ್ತೀವಿ ನೋಡಿ, ಆ ಒಂದು ಸ್ವಲ್ಪ ಕಟ್ಟನ್ನು ತೊಗೊಂಡ್ಬಿಟ್ಟು ನಾವು ಆ ಕಟ್ಟನ್ನು ಸಹ ಇದಕ್ಕೆ ಮಿಕ್ಸ್ ಮಾಡ್ಬೋದು. ಉದುಕ ತುಂಬ ಟೇಸ್ಟಿಯಾಗಿರುತ್ತೆ, ಅನ್ನಕ್ಕೂ ಸಹ ಒಂದು ತುಂಬ ರುಚಿಯನ್ನು ಕೊಡುತ್ತೆ ಇದು. ನೋಡಿ, ಒಂದು ಸ್ವಲ್ಪ ನಾನು ಉಳಿಸಿದ್ದೆ, ನಾನು ಅದನ್ನು ಚಟ್ನಿ ರೂಪದಲ್ಲೂ ಸಹ ನಾವು ಅದನ್ನು ತಿನ್ಬೋದು. ಈ ಒಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ತೋ ಸೊ ಇಷ್ಟೇ ಇದು ತುಂಬ ರುಚಿಯಾಗಿರುವಂತಹ ಒಂದು ನೀರು ಉದುಕ, ಅದರಲ್ಲೂ ಸಹ ಒಂದು ಹಳ್ಳಿಗಳಲ್ಲಿ ಮಾಡುವಂಥ ಒಂದು ಟ್ರೆಡಿಷನಲ್ ರೆಸಿಪಿ ಅಂತ ಹೇಳ್ಬೋದು. ನೀವು ಸಹ ಒಂದ್ಸರಿ ಮಾಡ್ಕೊಳ್ಳಿ, ಇಷ್ಟಪಡ್ತೀರಾ ನೀವು. ನಮಗೆ ಬೇಕು ಅಂದಾಗ, ನಾವು ಹುಷಾರಿಲ್ಲ ಅಂದಾಗ, ಬಾಯಿಗೆ ಏನು ರುಚಿಸ್ತಾ ಇಲ್ಲ ಅಂದಾಗ ಇದನ್ನು ಟ್ರೈ ಮಾಡ್ಬೋದು ಆರಾಮವಾಗಿ. ಆಮೇಲೆ ಇದಕ್ಕೆ ನಾವು ಬೇಕಂದರೆ ಒಂದು ಬದನೆಕಾಯಿ ಅಥವಾ ಮುಳುಗಾಯಿ ಅಂತ ಏನು ಹೇಳ್ತೀವಿ ನೋಡಿ, ಅದನ್ನು ಸಹ ನಾವು ಒಂದು ಸ್ವಲ್ಪ ಅದನ್ನು ಸುಟ್ಟುಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು, ಅದು ರುಚಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೂ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟು ನಾನು ಬೇರೆ ಒಂದು ಬಟ್ಲಲ್ಲಿ ತೆಗಿತಾ ಇದ್ದೀನಿ ಇದನ್ನು. ಇದನ್ನು ನಾವು ಚಟ್ನಿ ಥರನೂ ಸಹ ನಾವು ಚಪಾತಿಗೆ, ಅನ್ನಕ್ಕೆ ಈ ಥರನ ಚ ನಾವು ಇದನ್ನು ತಿನ್ಬೋದು. ಇದನ್ನು ನೋಡಿ, ಈಗ ಮುದ್ದೆ ಎಲ್ಲನೂ ಸಹ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕೂಡಿಸ್ಕೊಂಬಿಡೋಣ ಮುದ್ದೆನ. ನೋಡಿ ಎಷ್ಟು ಚೆನ್ನಾಗಿ ಮುದ್ದೆ ಆಗಿದೆ ನೋಡಿ, ತೀರಾ ತೆಳುವೂ ಅಲ್ಲ, ತೀರಾ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮಾಗಿ ಮುದ್ದೆ ಆಗಿದೆ. ಸೊ ನನಗೂ ಮತ್ತು ನನ್ನ ಮಗನಿಗೂ ಅಷ್ಟೇ, ನಮ್ಮ ಮನೆಯಲ್ಲಿ ನಾನು ಅವನಷ್ಟೇ ಊಟ ಮಾಡೋದು, ನಮ್ಮನು ನಾನು. ನಮ್ಮ ಮನೆಯವರು ರಾಗಿ ಮುದ್ದೆನ ಊಟ ಮಾಡೋದಿಲ್ಲ. ಸೊ ನನಗೆ ತುಂಬ ಶೀತ ಆಗಿಬಿಟ್ಟಿತ್ತು, ಹಾಗಾಗ್ಬಿಟ್ಟು ನಾನೊಂದು ಸ್ವಲ್ಪ ಈ ರೀತಿಯಲ್ಲಿ ಮಾಡ್ಕೊಂಡು ಊಟ ಮಾಡೋಣ ಅಂತಂದು ಹೇಳ್ಬಿಟ್ಟು ಮಾಡಿಕೊಂಡೆ, ಊಟನೂ ಮಾಡಿದೆ. ತುಂಬ ಚೆನ್ನಾಗಿತ್ತು, ಒಂದು ರೀತೀಲಿ ಬಾಯಿಗೆ ಒಂದು ರೀತಿ ಟೇಸ್ಟ್ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ನೋಡಿ, ರಾಗಿ ಮುದ್ದೆ ಮತ್ತು ನೀರು ಉದುಕ ನಮ್ಮ ಹಳ್ಳಿಗಳಲ್ಲಿ ಮಾಡುವಂತಹ ದಿಢೀರನೆ ಮಾಡುವಂಥ ಟೇಸ್ಟಿಯಾದಂಥ ರೆಸಿಪಿ ರೆಡಿಯಾಗಿದೆ. ಸೊ ನೀವು ಅಷ್ಟೇ ಟ್ರೈ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಮತ್ತೊಮ್ಮೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.